ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪ್ರತಿಕ್ಷಣ ರಚನಾ ತಾಯಿ ಪ್ರೀತಿಗೋಸ್ಕರ ಹಂಬಲಿಸ್ತಿದ್ಲು. ಅದನ್ನು ವಜ್ರೇಶ್ವರಿ ಅಕ್ಕ ಇನ್ಸ್ಟಾಲ್ಮೆಂಟಲ್ಲಿ ಕೊಟ್ಟು ಕೊಟ್ಟು ಆ ಪ್ರೀತಿನೇ ಅಸ್ತ್ರ ಮಾಡಿಕೊಂಡು ಅವಳನ್ನು ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ದಾರೆ ಅಂತಾರೆ ಆರತಿ. ಚಿಕ್ಕ ವಯಸ್ಸಲ್ಲಿ ಪ್ರಪಂಚ ಜ್ಞಾನ ಇರಲ್ಲ, ಬ್ಲೈಂಡಾಗಿ ನಂಬಿರ್ತಾರೆ ಸರಿ, ಆದರೆ ಬೆಳೀತಾ ಬೆಳೀತಾ ಎಲ್ಲೋ ಒಂದು ಕಡೆ ರಿಯಲೈಸ್ ಆಗಲೇಬೇಕಲ್ವಾ ನನ್ನ ಜೊತೆ ಆಗ್ತಿರೋದು ಸರಿ ಇಲ್ಲ ಅಂತ ಅಂತಾನೆ ಜೀವ. ರಚನಾ ಬೆಳೆದು ದೊಡ್ಡವಳಾಗಿದ್ದಾಳೆ ಅನ್ನೋದು ಬಿಟ್ಟರೆ ಅವಳ ಮನಸ್ಸು ಇನ್ನೂ ಮಗು ಥರನೇ ಅಂತಾರೆ ಆರತಿ. ಹಾಗಿದ್ರೆ ರಚನಾ ಕೊನೆಯವರೆಗೂ ಹೀಗೆ ಇದ್ಬಿಡ್ತಾರಾ ಅಂತಾನೆ ಜೀವ. ವಜ್ರೇಶ್ವರಿ ಅಕ್ಕ ಅವಳ ತಾಯಿ ಅಲ್ಲ ಅನ್ನೋದನ್ನು ನಿರೂಪಿಸಿ ಅವ್ರ ಗೋಡೆಯಲ್ಲಿರೋ ಒಂದು ಕಲ್ಲನ್ನು ಕಿತ್ತಿದ್ಯಾ, ಸಣ್ಣ ಮಟ್ಟದಲ್ಲಿ ಗೆಲುವನ್ನು ಸಾಧಿಸಿದ್ಯಾ, ಇದನ್ನು ಹೀಗೆ ಮುಂದುವರಿಸು. ಒಂದಲ್ಲ ಒಂದಿನ ರಚನಾಗೂ ಬುದ್ಧಿ ಬರುತ್ತೆ, ಅವಳಿಗೆ ಅಡ್ಡ ಆಗಿರೋ ಆ ವಜ್ರೇಶ್ವರಿ ಅನ್ನೋ ಗೋಡೆ ಕುಸಿದು ಬೀಳುತ್ತೆ ಅಂತ ಆರತಿ ಹೋಗ್ತಾರೆ. ಈಚೆ ಬೆಳಿಗ್ಗೆ ವಜ್ರೇಶ್ವರಿ ರೂಮಿನ ಡೋರ್ ಓಪನ್ ಮಾಡುವಾಗ ರಚನಾ ಬಂದು ಅವ್ರ ಕಾಲಿಗೆ ನಮಸ್ಕಾರ ಮಾಡ್ತಾಳೆ. ಆಗ ವಜ್ರೇಶ್ವರಿ, ರಚನಾ ಯಾಕಮ್ಮ ಹೇಳು, ಬೆಳ ಬೆಳಿಗ್ಗೆ ಬಂದು ಕಾಲಿಗೆ ಬೀಳ್ತಿದ್ಯಾ, ಇವತ್ತು ಏನಾದರೂ ವಿಶೇಷನಾ ಅಂತಾರೆ. ನೀನು ನನಗೊಂದು ವಿಶೇಷ ಅಮ್ಮ, ನನಗೆ ಬೆಳಕು ಕೊಟ್ಟ ವಿಶೇಷ, ಬದುಕು ಕೊಟ್ಟ ವಿಶೇಷ, ಒಂದು ಸಾಧಾರಣ ಹುಡುಗಿನ ಸೂಪರ್ ಸ್ಟಾರ್ ಮಾಡಿರುವಂಥ ವಿಶೇಷ. ನೀನೇ ರಾತ್ರಿನೇ ಇದನ್ನು ಹೇಳಿ ಎಲ್ಲರ ಮುಂದೆ ಕಾಲಿಗೆ ಬೀಳಬೇಕಾಗಿತ್ತು, ನಾನು ತಡ ಆಗೋಯ್ತು, ಸಾರಿ ಅಮ್ಮ ಅಂತಾಳೆ ರಚನಾ. ರಚನಾ ಅಂತಾಳೆ ವಜ್ರೇಶ್ವರಿ, ಒಂದೆರಡು ಆ್ಯಪಲ್ನ ಬಡವರಿಗೆ ಕೊಟ್ಟು ದಾನಶೂರ ಕರ್ಣ ಅಂತ ಪ್ರಚಾರ ಮಾಡಿಸ್ಕೊಳ್ಳೋ ಈಗಲಿನ ಕಾಲದಲ್ಲಿ ಅದು ಹೇಗಮ್ಮ ನೀನು ಎಲ್ರಿಗೂ ಎಲ್ಲವನ್ನೂ ಕೊಟ್ಟು ಏನು ಇನ್ ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡದೆ ತ್ಯಾಗಮಯಿ ಥರ ಬದುಕ್ತಿದ್ಯಾ ಅಂತಾಳೆ ರಚನಾ. ನಾವು ಬರೋರು ಬರಿಗೈನಲ್ಲಿ ಬರೋದು, ಹೋಗೋದು ಬರಿಗೈನಲ್ಲೇ, ಕೂಡಿಟ್ಕೊಂಡು ಏನಮ್ಮ ಮಾಡಲಿ ನಾನು ಅಂತಾಳೆ ವಜ್ರೇಶ್ವರಿ. ಅಮ್ಮ, ನಿನ್ನ ಮಗಳು ಅನ್ಸ್ಕೊಂಡಿರೋದಕ್ಕೆ ನಾನು ತುಂಬ ಹೆಮ್ಮೆ ಪಟ್ಕೋತೀನಮ್ಮ, ಯಾರು ಏನು ಬೇಕಾದರೂ ಹೇಳ್ಕೊಳ್ಳಿ, ಈ ರಚನಾ ಯಾವತ್ತಿದ್ರೂ ಈ ವಜ್ರೇಶ್ವರಿ ಮಗಳೇ ಅಂತಾಳೆ ರಚನಾ. ರಚನಾ ಅಂತ ವಜ್ರೇಶ್ವರಿ ಅವಳನ್ನು ತಪ್ಕೋತಾಳೆ. ರಚನಾ, ಈ ಅಮ್ಮನ ಮಾತನ್ನು ಇನ್ಮೇಲೂ ಕೇಳ್ತೀಯ ಅಲ್ವಾ ನೀನು, ನನ್ನ ಆಸೆ ಪ್ರಕಾರನೇ ನಡ್ಕೋತೀಯ ಅಲ್ವಾ ನೀನು ಅಂತಾಳೆ ವಜ್ರೇಶ್ವರಿ. ಹೇಳಮ್ಮ, ಏನು ಮಾಡಿದರೆ ನಿನಗೆ ನಂಬಿಕೆ ಬರುತ್ತೆ ಅಂತಾಳೆ ರಚನಾ. ಈ ಮಾತು ಸಾಕಮ್ಮ, ನನಗೆ ಮನಸ್ಸು ತುಂಬೋಯ್ತು ಅಂತಾಳೆ ವಜ್ರೇಶ್ವರಿ. ಆಗ ಬಾಲನಿಧಿ ಜೊತೆ ಕೃಷ್ಣ ಬಂದು ಅಮ್ಮ ಅಂತಾಳೆ. ಕೃಷ್ಣ ಅಂತಾಳೆ ರಚನಾ. ಅಮ್ಮ, ನೆಕ್ಸ್ಟ್ ವೀಕ್ ನನ್ನ ಸ್ಕೂಲ್ನಲ್ಲಿ ಕಲ್ಚರಲ್ ಪ್ರೋಗ್ರಾಮ್ ಇದೆ, ನನಗೂ ರಕ್ಷಿತಾ ದಿಯಾಗೂ ಒಂದು ಕಾನ್ಸೆಪ್ಟ್ ಕೊಟ್ಟಿದ್ದಾರೆ, ಸ್ಕಿಟ್ ಮಾಡೋಕ್ಕೆ ಹೇಳಿದ್ದಾರೆ ಅಂತಾಳೆ ಕೃಷ್ಣ. ಹೌದಾ, ವೆರಿ ಗುಡ್ ಅಂತಾಳೆ ರಚನಾ. ವಿತ್ ಕಾಸ್ಟ್ಯೂಮ್ ಇವತ್ತು ರಿಹರ್ಸಲ್ ಇದೆಯಮ್ಮ, ನೀನು ಬಂದು ಪ್ರಾಕ್ಟೀಸ್ ಮಾಡಿಸ್ತೀಯಾ ಅಂತಾಳೆ ಕೃಷ್ಣ. ಐದು ನಿಮಿಷ ಚಕ್ ಅಂತ ರೆಡಿಯಾಗಿ ಬರ್ತೀನಿ ಅಂತಾಳೆ ರಚನಾ. ಆಗ ವಜ್ರೇಶ್ವರಿ, ನೋ ಆಗಲ್ಲ ರಚನಾ, ಇವತ್ತು ಒಂದು ಇಂಪಾರ್ಟೆಂಟ್ ಕಾರ್ಯಕ್ರಮ ಇದೆ, ನೀವು ಮನೆಯಲ್ಲೇ ಇರಬೇಕು ಅಂತಾಳೆ. ಪ್ಲೀಸ್ ಅಮ್ಮ ಅಂತಾಳೆ ಕೃಷ್ಣ. ಅಮ್ಮ, ಪ್ರೋಗ್ರಾಮ್ನ ನಾಳೆ ಪೋಸ್ಟ್ಪೋನ್ ಮಾಡ್ಬೋದಾ ಅಂತಾಳೆ ರಚನಾ. ಆ ಪ್ರೋಗ್ರಾಮ್ ಅಲ್ಲಿ ಆಲ್ರೆಡಿ ಫಿಕ್ಸ್ ಆಗಿ ಹೋಗಿದೆ, ನೀನು ಜೀವ ಭಾಗವಹಿಸಲೇಬೇಕು ಅಂತಾಳೆ ವಜ್ರೇಶ್ವರಿ.
ಆಗ ಬಾಲ, ರಚನಾ ಇರಲಿ ಬಿಡಿ, ಪರವಾಗಿಲ್ಲ, ನೀವು ಜೀವ ಇಲ್ಲೇ ಇರಬೇಕು ಅಂತಿದ್ದಾರಲ್ವಾ, ನಾನು ಕೃಷ್ಣನ ಜೊತೆ ಹೋಗಿ ಬರ್ತೀನಿ ಅಂತಾನೆ ಬಾಲ. ನಾನು ಬರ್ತೀನಿ ಬಾಲಣ್ಣ, ಕೃಷ್ಣಂಗೆ ಹೆಲ್ಪ್ ಆಗುತ್ತೆ ಅಂತಾಳೆ ನಿಧಿ. ಹೌದಾ ನಿಧಿ ಅಂತಾಳೆ ಕೃಷ್ಣ. ಹೌದು ಅಂತಾಳೆ ನಿಧಿ. ಸರಿ ಬಾಲ್ಮಾಮ, ನಿಧಿ ಜೊತೆ ನಾನು ಹೋಗ್ತೀನಿ, you don't worry ಅಮ್ಮ, ಬಾಯ್ ಅಂತಾಳೆ ಕೃಷ್ಣ. ಬಾಯ್ ಅಂತ ಕೃಷ್ಣಂಗೆ ಮುದ್ದು ಕೊಟ್ಟು ಕಳಿಸ್ತಾಳೆ ರಚನಾ. ಈಚೆ ಜೀವ ಮನೋಹರ್ ಹತ್ರ, ಏನು ನಮ್ಮನ್ನು ಅವರು ಕಾಲಿಗೆ ಬೀಳಿಸ್ತಾರಂತ, ನಿಮಗೆ ಒಂದು ವಿಷಯ ಗೊತ್ತಾ, ರಚನಾ ವಜ್ರೇಶ್ವರಿ ಅಮ್ಮ ಮಗಳೇ, ಡಿ ಎನ್ ಎ ವಿಚಾರದಲ್ಲಲ್ಲ ದಡ್ತನದಲ್ಲಿ ಅಂತಾನೆ ಜೀವ. ಜೀವ, ನಿನಗೆ ವಜ್ರೇಶ್ವರಿ ಅತ್ತಿಗೆ ಬಗ್ಗೆ ಸಂಪೂರ್ಣವಾಗಿ ಗೊತ್ತಿಲ್ಲ, ಅವ್ರು ಸುಮ್ಮ ಸುಮ್ಮನೆ ಏನೂ ಹೇಳಲ್ಲ, ಹೇಳಿದ ಮೇಲೆ ಮಾಡಿ ಮುಗಿಸದೆ ಬಿಡಲ್ಲ ಅಂತಾರೆ ಮನೋಹರ್. ಅದು ಈ ಜೀವ ಹತ್ರ ನಡೆಯಲ್ಲ, ಪ್ರಾಣ ಹೋಗುವಂಥ ಸಂದರ್ಭ ಬಂದರೂ ಈ ಜೀವ ಅವ್ರ ಕಾಲಿಗೆ ಬೀಳಲ್ಲ ಅಂತ ಜೀವ ಹೋಗಬೇಕು ಅನ್ನುವಾಗ ಆರತಿ ಆಡಿದ ಮಾತು ನೆನಪಾಗಿ, ರಚನಾ ವಜ್ರೇಶ್ವರಿ ಮಗಳಲ್ಲ ಅನ್ನೋದು ನಿಮಗೂ ತೇಜ ಅವರಿಗೂ ಮೊದಲೇ ಗೊತ್ತಿತ್ತಲ್ವಾ, ಆದರೂ ಇಷ್ಟು ವರ್ಷ ನೀವು ರಚನಾಗೂ ಹೇಳಿಲ್ಲ, ಮನೆಯವರಿಗೂ ತಿಳಿಸಿಲ್ಲ, ಮುಚ್ಚಿಟ್ಬಿಟ್ರಿ. ಒಂದು ರೀತಿಲಿ ರಚನಾಗೂ ನೀವು ಅನ್ಯಾಯ ಮಾಡಿದ್ದೀರಾ. ನಿಮ್ಮ ನಿಮ್ಮ ಅನಿವಾರ್ಯತೆಗಳೇನಿತ್ತೋ ನನಗೆ ಗೊತ್ತಿಲ್ಲ, ಆದರೆ ರಚನಾ ಕೇಳಿದ ಒಂದು ಪ್ರಶ್ನೆ ನನಗೆ ತುಂಬ ವ್ಯಾಲಿಡ್ ಅನ್ನಿಸ್ತು. ನಿಜಕ್ಕೂ ನನ್ನ ಅಮ್ಮ ಅಪ್ಪ ಇದ್ದಿದ್ರೆ ಅವರ ನನ್ನ ಯಾಕೆ ಹುಡ್ಕೊಂಡು ಬರಲಿಲ್ಲ ಅಂತ. ನಿಜ ನಿಜವಾದ ಅಪ್ಪ ಅಮ್ಮ ಯಾರು ಸರ್? ರಚನಾ ವಜ್ರೇಶ್ವರಿ ಮಗಳಲ್ಲ ಅಂತ ಗೊತ್ತಿದ್ದ ಮೇಲೆ ಅವಳ ಅಪ್ಪ ಅಮ್ಮ ಯಾರು ಅಂತ ನಿಮಗೆ ಗೊತ್ತಿದ್ದೇ ಇರುತ್ತೆ, ಹೇಳಿ ಸರ್, ಯಾರವರು, ಎಲ್ಲಿದ್ದಾರೆ ಸರ್? ನಾನು ಯಾರಿಗೂ ಹೇಳಲ್ಲ, ಸತ್ಯ ತಿಳ್ಕೊಳ್ಳೋದ್ರಿಂದ ರಚನಾನ ವಜ್ರೇಶ್ವರಿಯಿಂದ ಕಾಪಾಡೋಕ್ಕೆ ಹೆಲ್ಪ್ ಆಗುತ್ತೆ, ದಯವಿಟ್ಟು ಹೇಳಿ ಸರ್ ಅಂತಾನೆ ಜೀವ. ರಚನಾನೇ ಹೇಳಿದ್ಲಲ್ಲ ಜೀವ, ಅವಳಿಗೆ ವಜ್ರೇಶ್ವರಿ ಮಾತ್ರನೇ ತಾಯಿ, ಇನ್ಯಾರೂ ಅಲ್ಲ ಅಂತ. ಹಾಗಿದ್ಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡಿ ಏನು ಪ್ರಯೋಜನ? ಹೇಳಿದ ಮಾತ್ರಕ್ಕೆ ಎಲ್ರಿಗೂ ಮಕ್ಕಳನ್ನು ದಕ್ಸ್ಕೊಳ್ಳೋ ಅದೃಷ್ಟ ಇರಲ್ಲ ಅಂತ ಮನೋಹರ್ ಹೋಗ್ತಾರೆ. ಈಚೆ ವಜ್ರೇಶ್ವರಿ ಪೇಪರ್ ಓದ್ತಾ ಕೂತಿರುವಾಗ ಪುರೋಹಿತರು ಬಂದು ವಜ್ರೇಶ್ವರಿ ಅಮ್ಮ ಅಂತ ಕರೀತಾರೆ. ನಮಸ್ಕಾರ ಬನ್ನಿ ಪುರೋಹಿತರೆ, ದೇವ್ರ ಮನೆ ಹತ್ರ ಎಲ್ಲ ಸಿದ್ಧತೆನೂ ಮಾಡ್ಕೊಳ್ಳಿ ಅಂತಾಳೆ ವಜ್ರೇಶ್ವರಿ. ಆಗ ಆರತಿ ಬಂದು, ಅಕ್ಕ ಇದೇನು ಪುರೋಹಿತರು ಬಂದಿದ್ದಾರೆ, ಏನಾದರೂ ಪೂಜೆ ಮಾಡಿಸ್ತಿದ್ದೀರಾ ಅಂತಾಳೆ. ಹೌದು, ಬಹಳ ವಿಶೇಷವಾದ ಪೂಜೆ ಇದೆ, ಒಬ್ಬರಿಗೆ ಇವತ್ತು ಶಾಂತಿ ಹೋಮ ಮಾಡಿಸ್ತಿದ್ದೀನಿ ಆರತಿ ಅಂತಾಳೆ ವಜ್ರೇಶ್ವರಿ. ಏನತ್ತಿಗೆ ಇದ್ದಕ್ಕಿದ್ದ ಹಾಗೆ ಅಂತಾನೆ ತೇಜ. ಕೆಲವು ವರ್ಷಗಳಿಂದ ಮನಸ್ಸಿಗೆ ನೋವಾಗೋ ಥರ ಏನೇನೋ ನಡೀತಿದೆ ಮನೆಯಲ್ಲಿ, ಅದಕ್ಕೆ ಪುರೋಹಿತರಿಗೆ ಫೋನ್ ಮಾಡಿ ವಿಚಾರಿಸಿದೆ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಾದಾಗ ಈ ರೀತಿಯೆಲ್ಲ ಆಗುತ್ತೆ ಅಂತ ಹೇಳಿದರು. ಅದಕ್ಕೆ ಪರಿಹಾರವಾಗಿ ನವದಂಪತಿಗಳ ಕೈನಲ್ಲಿ ಶಾಂತಿ ಹೋಮ ಮಾಡಿಸಿದರೆ ಎಲ್ಲ ಸರಿ ಹೋಗುತ್ತೆ ಅಂದರು, ಅದಕ್ಕೆ ಬರೋದಕ್ಕೆ ಹೇಳಿದೆ ಅಂತಾಳೆ ವಜ್ರೇಶ್ವರಿ. ಮುಂಚೆನೇ ಒಂದು ಮಾತು ಹೇಳಿದರೆ ನಾವು ರೆಡಿ ಆಗ್ತಿರ್ಲಿಲ್ವಾ ದೊಡ್ಡಮ್ಮ ಅಂತಾಳೆ ನಿಹಾರಿಕಾ. ಆ ಸೆಟಪ್ ರೆಡಿ ಆಗೋಕ್ಕೆ ಟೈಮ್ ಹಿಡಿಯುತ್ತೆ, ಅಷ್ಟರಲ್ಲಿ ನೀವೆಲ್ಲ ಹೋಗಿ ರೆಡಿಯಾಗಿ ಬನ್ನಿ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಇವತ್ತೇನು ಅತ್ತಿಗೆ ಹೋಮ ಮಾಡಿಸ್ತಿದ್ದಾರೆ, ಎಲ್ಲೋ ಏನೋ ಮಿಸ್ ಹೊಡಿತಿದ್ಯಲ್ಲ ಅಂತಾನೆ ತೇಜ. ನಿನ್ನೆ ರಾತ್ರಿ ಜೀವ ಮಾಡಿದ್ದ ಡ್ರಾಮಕ್ಕೆ ಇದು ಕೌಂಟರ್ ಅಂತಾರೆ ಮನೋಹರ್. ಈಚೆ ನಿಧಿ ರಕ್ಷಿತ್ ಕೃಷ್ಣ ಮತ್ತು ದಿಯಾಗೆ ಮೇಕಪ್ ಎಲ್ಲ ರೆಡಿ ಮಾಡಿ ಹೊರಗಡೆ ಬಂದು ಬಾಲಣ್ಣ ಟೆಂಟಣ ಅಂತಾಳೆ. ಮೂರು ಜನ ಸ್ಕಿಟ್ ಕಾಸ್ಟ್ಯೂಮ್ನಲ್ಲಿ ರೆಡಿಯಾಗಿರ್ತಾರೆ. ನಿಧಿ ಮೇಕಪ್ ಕಾಸ್ಟ್ಯೂಮ್ ಸೂಪರ್ ಅಂತಾನೆ ಬಾಲ. Thank you Balanna, ಇನ್ನೂ ಏನಾದರೂ ಚೇಂಜಸ್ ಬೇಕಿದ್ರೆ ಹೇಳಿ ಅಂತಾಳೆ ನಿಧಿ. ಹೊಟ್ಟೆಗೆ ಅನ್ನ ಹಾಕ್ತಾರೋ ಇಲ್ವೋ ಅಂತ ಸ್ವರ್ಗ ಹೋಗಿರೋ ದಕ್ಷ ಪ್ರಜಾಪತಿ ಅಂತ ದಿಯಾಗೆ ಹೇಳಿ ಬಾಲ ನಗ್ತಾನೆ. ಲೋ ಶಿವ ಕೈಲಾಸವಾಸಿ ಕಣೋ, ಗಡ್ಡೆ ಗೆಣಸುಗಳನ್ನು ತಿಂದ್ಕೊಂಡು ಬೆಳೆದಿರೋ ದೈವ, ಸಿಕ್ಸ್ ಪ್ಯಾಕ್ ಬಾಡಿ, ನೀನು ನೋಡಿದರೆ ಫ್ಯಾಮಿಲಿ ಪ್ಯಾಕ್ ಬಳಸ್ಕೊಂಡು ಅಂತ ರಕ್ಷಿತ್ಗೆ ನಗ್ತಾನೆ ಬಾಲ. ಇನ್ನು ನೀನು ಅಂತ ಬಾಲ ಹೇಳುವಾಗ ನನ್ನ ಮೇಲೆ ಕಮೆಂಟ್ ಮಾಡಬೇಡ ಅಂತಾಳೆ ಕೃಷ್ಣ. ಸ್ಕಿಟ್ಟಲ್ಲಿ ನಿನ್ನ ಪಾತ್ರದ ಹೆಸರು ಸತಿ, ಅಂದರೆ ಶಿವನ ಹೆಂಡತಿ ಅಂತಾನೆ ಬಾಲ. ಬಾಲ್ ಮಾಮ ಆ ಸ್ಕಿಟ್ ಏನು ಹೇಳಿ ಸ್ವಲ್ಪ ಮರ್ತು ಹೋಗ್ಬಿಟ್ಟಿದೆ ಅಂತಾನೆ ರಕ್ಷಿತ್. ನಿನಗೆ ತಿನ್ನೋದು ಬಿಟ್ಟು ಬೇರೆ ಏನೇ ನೆನಪಿರಲ್ಲ ಅಂತಾಳೆ ದಿಯಾ. ಆಗ ಇಬ್ಬರು ಜಗಳ ಮಾಡ್ಕೋತಾರೆ. ಗಲಾಟೆ ಮಾಡಬೇಡಿ, ಸ್ಕಿಟ್ ಬಗ್ಗೆ ಹೇಳ್ತೀನಿ, ನಾನು ಹೇಳ್ತಾ ಹೋದಂಗೆ ನೀವು ಆ್ಯಕ್ಟ್ ಮಾಡಬೇಕು ಅಂತಾನೆ ಬಾಲ. ನನಗೂ ಎಕ್ಸ್ಪ್ಲೇನ್ ಮಾಡಿ ಬಾಲಣ್ಣ ಅಂತಾಳೆ ನಿಧಿ. ಈ ಸ್ಕಿಟ್ಟು ದಕ್ಷ ನಡೆಸೋ ಒಂದು ಯಜ್ಞದ ಬಗ್ಗೆ ಅಂತಾನೆ ಬಾಲ. ಈಚೆ ವಜ್ರೇಶ್ವರಿ ಮನೆಯಲ್ಲಿ ಪುರೋಹಿತರು ಹೋಮದ ಕುಂಡಕ್ಕೆ ಬೆಂಕಿ ಹಾಕಿ ಮಂತ್ರ ಹೇಳೋಕೆ ಶುರು ಮಾಡ್ತಾರೆ. ಜೀವ ರಚನಾ ರೆಡಿಯಾಗಿ ಬಂದು ಕೂತ್ಕೋತಾರೆ. ಈಚೆ ಬಾಲ ಶಿವನ ಕಂಡ್ರೆ ಆ ದಕ್ಷಂಗೆ ಆಗಲ್ಲ, ಅದಕ್ಕೆ ಎಲ್ಲರ ಮುಂದೆನೂ ಅವನಿಗೆ ಅವಮಾನ ಮಾಡಬೇಕು ಅಂತ ಒಂದು ಯಜ್ಞನ ಏರ್ಪಾಡು ಮಾಡ್ತಾನೆ ಅಂತಾನೆ. ಈಚೆ ಪುರೋಹಿತರು ಅರ್ಶಿನ ಕುಂಕುಮ ಹಚ್ಚಿ ಅಂತಾರೆ. ಜೀವ ರಚನೆಗೆ ಅರ್ಶಿನ ಕುಂಕುಮ ಹಚ್ತಾನೆ. ಈಚೆ ನಿಧಿ ಬಾಲಣ್ಣ ದಕ್ಷನಿಗೂ ಮತ್ತು ಶಿವನಿಗೂ ಏನಕ್ಕೆ ದ್ವೇಷ ಬಂತು ಅಂತಾಳೆ ನಿಧಿ. ಸತಿಯಿಂದ ಅಂತಾನೆ ಬಾಲ. ಶಿವನ ಹೆಂಡತಿ ಸತಿಗೂ ದಕ್ಷನಿಗೂ ಏನು ಪ್ರಾಬ್ಲಮ್ಮು ಅಂತಾಳೆ ನಿಧಿ. ಸತಿ ದಕ್ಷ ಪ್ರಜಾಪತಿ ಮಗಳು, ನಮ್ಮ ದಕ್ಷ ಬ್ರಹ್ಮನ ಮಗ, ದೊಡ್ಡ ಶ್ರೀಮಂತ. ತನ್ನ ಮಗಳನ್ನ ಶ್ರೀಮಂತ ಮನೆತನಕ್ಕೆ ಕೊಟ್ಟು ಮದುವೆ ಮಾಡಬೇಕು ಅಂತ ದಕ್ಷನ ಆಸೆ. ಆದರೆ ನಮ್ಮ ಸತಿ ಶಿವನ ಪ್ರೀತಿಸ್ತಾಳೆ ಅಂತಾನೆ ಬಾಲ. ಈಚೆ ರಚನಾ ಜೀವನ ಹಣೆಗೆ ಕುಂಕುಮನ ಹಚ್ತಾಳೆ. ಈಚೆ ಬಾಲ ಈ ವಿಷಯನ ಸತಿ ಹೋಗಿ ದಕ್ಷನಿಗೆ ಹೇಳಿದಾಗ ಅವನಿಗೆ ಕೋಪ ಬರುತ್ತೆ. ಈಚೆ ಪುರೋಹಿತರು ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತಾರೆ. ಈಚೆ ಬಾಲ ಆ ಶಿವನ ಹತ್ರ ಏನಿದೆ, ಅವನು ಕೈಲಾಸವಾಸಿ, ವಿರಕ್ತ ವೈರಾಗಿ ಅಂತಾನೆ. ಅಂದರೆ ಬಡವರು ಅಂತಾಳೆ ನಿಧಿ. ಕರೆಕ್ಟ್ ಅಂತಾನೆ ಬಾಲ. ಶ್ರೀಮಂತ ಮಗಳನ್ನ ಬಡವನಿಗೆ ಕೊಡೋದಕ್ಕೆ ದಕ್ಷ ಒಪ್ಪಲ್ಲ. ಆದರೆ ಸತಿ ತನ್ನ ಛಲ ಬಿಡ್ತಾಳಾ? ಬಿಡಲ್ಲ. ದಕ್ಷನ ಮಾತಿಗೆ ವಿರುದ್ಧವಾಗಿ ಅವಳು ಶಿವನ ಮದುವೆ ಆಗ್ತಾಳೆ. ಅದು ದಕ್ಷನ ಕೆಣಕಿ ಬಿಡುತ್ತೆ. ನನ್ನ ಮಗಳನ್ನು ನನ್ನಿಂದ ದೂರ ಮಾಡಿದ ಶಿವನಿಗೆ ಪಾಠ ಕಲಿಸಬೇಕು ಅಂತ ಅವನು ಮಸ್ಲತ್ ಮಾಡ್ತಾನೆ. ಆಗಲೇ ಅವನಿಗೆ ಹೊಳೆಯುವುದೇ ಈ ಮಹಾಯಜ್ಞದ ಯಾಗ. ಆ ಯಜ್ಞದಲ್ಲಿ ಶಿವನನ್ನು ಇಡೀ ಪ್ರಪಂಚದ ಮುಂದೆ ನಗೆಪಾಟ್ಲು ಮಾಡಬೇಕು ಅಂತ ದಕ್ಷ ಪ್ಲಾನ್ ಮಾಡ್ತಾನೆ ಅಂತಾನೆ ಬಾಲ. ಈಚೆ ಪುರೋಹಿತರು ಈಗ ಮನೆಯವರು ಹಿರಿಯರ ಆಶೀರ್ವಾದ ತಗೊಳ್ಳಿ, ವಜ್ರೇಶ್ವರಿಯವರೇ ಮಗಳು ಅಳಿಯನ್ನ ಹರಿಸಿ ಅಂತಾರೆ. ಈಚೆ ಜೀವ ರಚನಾ ವಜ್ರೇಶ್ವರಿ ನಮಸ್ಕಾರ ಮಾಡುವಾಗ ಅವಳು ಹಿಂದೆ ಹೋಗ್ತಾಳೆ. ಎಲ್ಲರೂ ಗಾಬರಿಯಿಂದ ನೋಡುವಾಗ ವಜ್ರೇಶ್ವರಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಅಕ್ಕ ಯಾಕೆ ಆಶೀರ್ವಾದ ಮಾಡದೆ ಹೊರಟೋದ್ರು ಅಂತಾಳೆ ಆರತಿ. ನನಗೇನು ಗೊತ್ತು ಅಂತಾನೆ ತೇಜ. ಇವರಿಗೆ ಆಶೀರ್ವಾದ ಮಾಡೋಕ್ಕೆ ಇಷ್ಟ ಇಲ್ಲದೆ ದೊಡ್ಡಮ್ಮ ಹೊರಟೋದ್ರು ಅನ್ಸತ್ತೆ ಅಂತಾಳೆ ನಿಹಾರಿಕಾ. ನಿನ್ನೆ ರಾತ್ರಿ ನಡೆದಿರೋದನ್ನು ನೆನೆಸ್ಕೊಂಡು ಅಮ್ಮ ಇನ್ನೂ ಬೇಜಾರಾಗಿದ್ದಾರೆ ಅನ್ಸತ್ತೆ, ಏನು ಮಾಡೋದು ಇವಾಗ ಅಂತಾಳೆ ರಚನಾ. ನೀವು ಭಾಗವಹಿಸಿದ ಹೋಮಕ್ಕೆ ರಾದವರು ವಜ್ರೇಶ್ವರಿಯವರು. ಹಾಗಾಗಿ ನೀವು ಅವರ ಕಾಲಿಗೆ ನಮಸ್ಕಾರ ಮಾಡಲೇಬೇಕು, ಇಲ್ಲ ಅಂದರೆ ಹೋಮದ ಫಲ ನಿಮಗೆ ದಕ್ಕಲ್ಲ ಅಂತಾರೆ ಪುರೋಹಿತರು. ಜೀವ, ಇಬ್ಬರು ಜೊತೇಲಿ ಹೋಗಿ ಅಮ್ಮನ ಆಶೀರ್ವಾದ ಪಡ್ಕೊಳ್ಳೋಣ ಅಂತಾಳೆ ರಚನಾ. ನಡಿ ಅಂತಾನೆ ಜೀವ. ವಜ್ರೇಶ್ವರಿ ರೂಮಲ್ಲಿ ಕೂತಿರ್ತಾರೆ. ಇಬ್ಬರು ಅಲ್ಲಿಗೆ ಬರ್ತಾರೆ. ಅಮ್ಮ, ನಿನ್ನೆ ರಾತ್ರಿ ಇನ್ಸಿಡೆಂಟ್ ನಿನ್ನ ಮನಸ್ಸಲ್ಲಿ ಇನ್ನೂ ಹಾಗೆ ಇದೆ. ಅದನ್ನು ನಿನ್ನಿಂದ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಂತ ನನಗೆ ಅರ್ಥ ಆಗ್ತಿದೆ. ಅದರ ಬಗ್ಗೆ ನಾವು ಆಮೇಲೆ ಮಾತಾಡಿ ಬಗೆಹರಿಸ್ಕೊಳ್ಳೋಣ. ನೀನು ಆಶೀರ್ವಾದ ಮಾಡಿಲ್ಲ ಅಂದರೆ ಹೋಮದ ಫಲ ಸಿಗೋದಿಲ್ಲ ಅಂತ ಪುರೋಹಿತರು ಹೇಳಿದರು. ನಮ್ಮನ್ನು ಆಶೀರ್ವಾದ ಮಾಡಮ್ಮ ಅಂತಾಳೆ ರಚನಾ. ಸರಿ ಬನ್ನಿ ಅಂತಾಳೆ ವಜ್ರೇಶ್ವರಿ. ರಚನಾ ನಮಸ್ಕಾರ ಮಾಡ್ತಾಳೆ. ಜೀವ ನಮಸ್ಕಾರ ಮಾಡಬೇಕು ಅನ್ನುವಾಗ ಮನೋಹರ್ ಹತ್ರ ನನ್ನ ಜೀವ ಹೋಗೋ ಪರಿಸ್ಥಿತಿ ಬಂದರೂ ಅವ್ರ ಕಾಲಿಗೆ ನಾನು ಬೀಳಲ್ಲ ಅಂದಿದ್ದು ನೆನಪಾಗುತ್ತೆ. ವಜ್ರೇಶ್ವರಿನೇ ನೋಡ್ತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.